ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಕೃಷಿ ಮತ್ತು ಜಲಾನಯನ ವಸ್ತು ಪ್ರದರ್ಶನ ಏರ್ಪಡಿಸಿದೆ. ಕಾರ್ಯಕ್ರಮದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ, ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್, ಜಂಟಿ ಕೃಷಿ ನಿರ್ದೇಶಕ ಎಸ್ ರಮೇಶ್, ರಾಜ್ಯ ಸರ್ಕಾರದ ದೆಹಲಿ ಪ್ರತಿನಿಧಿ ಟಿಬಿ ಜಯಚಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾನು ಪ್ರಾರಂಭದಲ್ಲಿ ಕೊಬ್ಬರಿ ಸುರಿಸಿದಾಗ ರಾಜ್ಯ ಸರ್ಕಾರ ಮಾಡ್ತಕ್ಕಂಥದ್ದಲ್ಲ, ಕೇಂದ್ರ ಸರ್ಕಾರ.
ಋಷಿಯಾಗಿರಿ, ಅನ್ನದಾತ ಸುಖೀ ಭವ, ಅನ್ನದಾತ.
ಮೂವತ್ತೇಳು ಲಕ್ಷ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಬರ ಪರಿಹಾರವನ್ನು ಹಾಕಿದ್ದೀವಿ ರಾಜ್ಯ ಸರ್ಕಾರ.
ಚಲುವರಾಯಸ್ವಾಮಿ ಸಮಗ್ರ ಕೃಷಿ ಕಡೆಗೆ ಹೆಚ್ಚಿನ ಆದ್ಯತೆ ನೀಡಿ ಉತ್ತಮ ಲಾಭ ಗಳಿಸುವಂತೆ ಸಲಹೆ ನೀಡಿದರು.
ರೈತರಿಗೋಸ್ಕರ ಈ ಬರಗಾಲದಲ್ಲಿ ನಾವೇನಾದ್ರೂ ಈ ಎಪ್ಪತ್ತು ಸಾವಿರ ಕೋಟಿ ಈ ಐದು ಗ್ಯಾರಂಟಿ ಕೊಡದೇ ಇದ್ರೆ ಇವತ್ತಿರ್ತಕ್ಕಂಥ ಇನ್ನೂರ ಇಪ್ಪತ್ತ್ ಮೂರು ತಾಲೂಕು ಬರಗಾಲದಲ್ಲಿ ಬಹುಶಃ ಯಾವ ಪರಿಸ್ಥಿತಿನ ಎದುರಿಸ್ಬೇಕಾಗಿತ್ತು ಅನ್ನೋದನ್ನ ಯೋಚನೆ ಮಾಡಿ. ಹತ್ತು ಕೆ ಜಿ ಅಕ್ಕಿ ಬರುತ್ತೆ, ಕರೆಂಟ್ ಚಾರ್ಜ್ ಕಟ್ಟಂಗಿಲ್ಲ, ಬಸ್ ಚಾರ್ಜ್ ಕೊಡಂಗಿಲ್ಲ, ಯುವ ನಿಧಿಗೆ ಬರುತ್ತೆ, ಎರಡ್ ಸಾವಿರ ರೂಪಾಯಿ ಬರುತ್ತೆ. ಹೇಗೋ ಹಾಗೆ ಕಷ್ಟದಲ್ಲಿ ಒಂದ್ ಸಂಸಾರ ಒಂದ್ ನಾಲ್ಕು ತಿಂಗಳು ನಿಭಾಯಿಸ್ಬೋದು ಈ ಒಂದು ಯೋಜನೆಗಳು ಬರ್ತಾ ಇರೋದ್ರಿಂದ.
ಬಹುಶಃ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಇರ್ತಕ್ಕಂಥ
ಟಿಬಿ ಜಯಚಂದ್ರ ಮಧ್ಯ ಕರ್ನಾಟಕದ ಚಿತ್ರದುರ್ಗ, ತುಮಕೂರಿನಲ್ಲಿ ಕೃಷಿಗೆ ಪೂರಕವಾದ ವಾತಾವರಣವಿದ್ದು, ರೈತರು ಮಳೆಯಾಶ್ರಿತವಾಗಿ ರಾಗಿ, ನೆಲಗಡಲೆ, ಕಬ್ಬು ಬೆಳೆಯುತ್ತಿದ್ದಾರೆ. ಆದ್ದರಿಂದ ಕೃಷಿ ಸಂಶೋಧನೆ ಕೇಂದ್ರ ಸ್ಥಾಪನೆ ಮಾಡಬೇಕು ಎಂದು ಅಭಿಪ್ರಾಯಪಟ್ಟರು.
ಇದು ಆಪಲ್ನು ಕೂಡ ಬೆಳೀತಾರೆ. ಅಂತಹ ವಾತಾವರಣ ಇರ್ತಕ್ಕಂಥದ್ದು ಸಿರಾದಲ್ಲಿ ಮತ್ತು ಮಧ್ಯ ಕರ್ನಾಟಕದ ಭಾಗದಲ್ಲಿ. ಆ ಕಾರಣದಿಂದಾಗಿ ಇಲ್ಲಿರ್ತಕ್ಕಂಥ ಒಂದು ಸಂಶೋಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಕಾಲೇಜ್ ಮಾಡೋದ್ರಿಂದ ಇವತ್ತಿಗೆ ರೈತರಿಗೆ ಪ್ರೋತ್ಸಾಹ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ಈ ದೇಶದಲ್ಲಿ ದೇಶ
ಎಸ್ಆರ್ ಶ್ರೀನಿವಾಸ್, ಕೃಷಿ ಮತ್ತು ಕೈಗಾರಿಕೆ ಒಟ್ಟಾಗಿ ಬೆಳೆದರೆ ಉದ್ಯೋಗ ಸೃಷ್ಟಿಯಾಗುತ್ತದೆ. ನೈಸರ್ಗಿಕ ಕೃಷಿ ಕಡೆ ಗಮನಹರಿಸಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ನಿರೀಕ್ಷೆ ಮಾಡಬಹುದು ಎಂದು ತಿಳಿಸಿದರು.
ಕೃಷಿಯನ್ನು ಅವಲಂಬಿಸಕ್ಕೆ ನಾವು ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸವನ್ನ ಎಲ್ಲಿ ಯಾರಿಗೆ ಮಾಡ್ತಾ ಇದ್ದೀವಿ, ನಮ್ಮ ಕಾರ್ಯಸೂಚಿ ಯಾವ ರೀತಿ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಕೇಂದ್ರ ಸರ್ಕಾರದ ಬಜೆಟ್ ನೋಡಿದಾಗ ಗೊತ್ತಾಗುತ್ತೆ.
ಕೃಷಿ ಮತ್ತು ಜಲಾನಯನ ವಸ್ತು ಪ್ರದರ್ಶನದಲ್ಲಿ ಕೃಷಿ ಉತ್ಪನ್ನಗಳು ರೈತರ ಗಮನ ಸೆಳೆದವು. ಇದೇ ವೇಳೆ ಕೃಷಿಯಲ್ಲಿ ಸಾಧನೆ ಮಾಡಿದ ರೈತರನ್ನು ಸನ್ಮಾನಿಸಲಾಯಿತು.